ಇನ್ನು ರೇಣುಕಾಸ್ವಾಮಿ ಪ್ರಕರಣದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ ದಿನಚರಿ ಹೇಗಿತ್ತು ಗೊತ್ತಾ? ಇಂತಹದೊಂದು ಪ್ರಶ್ನೆ ಎಲ್ರಿಗೂ ಕೂಡ ಕಾಡ್ತಾ ಇದೆ. ಕೇಂದ್ರ ಕಾರಾಗೃಹದಲ್ಲಿ ನಟ ದರ್ಶನ್ ಮತ್ತು ಗ್ಯಾಂಗ್ ವಿಲವಿಲನೆ ಒದ್ದಾಡ್ತಾ ಇದೆ, ಚಟಪಡಿಸ್ತಾ ಇದೆ. ಕಳೆದ ರಾತ್ರಿ ನಿದ್ದೆ ಇಲ್ಲದೆ ನಟ ದರ್ಶನ್ ಕಾಲ ಕಳೆದಿದ್ದಾರೆ. ಇಡೀ ರಾತ್ರಿ ನಿದ್ದೆ ಬಂದಿಲ್ಲ. ನಿದ್ದೆ ಬರದೆ ನಟ ದರ್ಶನ್ ಇಡೀ ರಾತ್ರಿ ಕಳೆದಿದ್ದಾರೆ. ಇನ್ನು ಸಾಮಾನ್ಯ ಕೈದಿಗಳಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಊಟವನ್ನ ಮಾಡಿದ್ದಾರೆ. ಜೈಲಿನ ಊಟವನ್ನ, ಸಾಮಾನ್ಯ ಕೈದಿಗಳಿಗೆ ಕೊಡುವಂತಹ ಊಟವನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೂಡ ಮಾಡಿದ್ದಾರೆ. ಇನ್ನು ಪ್ರತಿನಿತ್ಯ ತಮಗೆ ಯಾವ ರೀತಿಯಾಗಿ ಊಟ ಬೇಕು, ತಮ್ಮ ಡಯಟ್ಗೆ ಯಾವ ರೀತಿಯಾದಂತಹ ಊಟ ಬೇಕು, ತಮಗೆ ಇಷ್ಟ ಬಂದಂತಹ ಊಟವನ್ನ ಮಾಡ್ತಾ ಇದ್ದ ನಟ ಇದೀಗ ಜೈಲಿನಲ್ಲಿ ಜೈಲಿನ ಮೆನುವಿನ ಪ್ರಕಾರ ಯಾವ ರೀತಿಯಾಗಿ ಊಟವನ್ನ ನೀಡಲಾಗತ್ತೆ ಅದೇ ಊಟವನ್ನ ಸಾಮಾನ್ಯ ಕೈದಿಗಳಂತೆ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಉಪಹಾರ ನೀಡಲಾಯಿತು, ಮಧ್ಯಾಹ್ನ ಊಟ ಸೇವನೆ ಮಾಡಿದ್ದಾರೆ. ಬೆಳಗ್ಗೆ ಜೈಲಿನಲ್ಲಿ ಕೊಡುವಂತಹ ಉಪಹಾರ, ಅದೇ ರೀತಿಯಾಗಿ ಜೈಲಿನ ಮೆನುವಿನ ಪ್ರಕಾರ ಮಧ್ಯಾಹ್ನದ ಊಟವನ್ನ ಕೂಡ ಸೇವನೆ ಮಾಡಿದ್ದಾರೆ. ಊಟಕ್ಕೆ ಚಪಾತಿ, ಮುದ್ದೆ, ಅನ್ನ, ಸಾಂಬಾರ್, ಮಜ್ಜಿಗೆ ನೀಡಲಾಗಿದೆ. ಜೈಲಿನ ಅಡುಗೆ ಸಿಬ್ಬಂದಿ ನೀಡಿದಂತಹ ಆಹಾರವನ್ನೇ, ಏನು ಊಟ ಕೊಟ್ಟರು ಅದೇ ಊಟನ ದರ್ಶನ್ ಅವರು ಮಾಡಿದ್ದಾರೆ. ಜೈಲಿನ ಹಕ್ಕಿ ಆಗ್ತಾ ಇದ್ದಂತೆ, ಜೈಲು ಪಾಲಾಗ್ತಾ ಇದ್ದಂತೆ ನಟ ದರ್ಶನ್ ಇದೀಗ ಸಂಪೂರ್ಣವಾಗಿ ಮೌನಕ್ಕೆ ಶರಣಾಗಿದ್ದಾರೆ. ಅಧಿಕಾರಿಗಳ ಜೊತೆಯೂ ಕೂಡ ಸರಿಯಾಗಿ ಮಾತುಕತೆ ಇಲ್ಲ. ಮತ್ತೊಂದೆಡೆಯಲ್ಲಿ ಇಡೀ ರಾತ್ರಿ ನಿದ್ದೆ ಮಾಡದೆ ನಿದ್ದೆಗೆಟ್ಟು ರಾತ್ರಿಯನ್ನ ಕಳೆದಿದ್ದಾರೆ. ಅದೇ ರೀತಿಯಾಗಿ ಜೈಲಿನ ಮೆನುವಿನ ಪ್ರಕಾರ ಏನು ಊಟವನ್ನ ಕೊಟ್ಟರು ಅದೇ ಊಟವನ್ನ ದರ್ಶನ್ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ.